ಶ್ರೀರಾಘವೇಂದ್ರ ಗುರು ಸಾರ್ವಭೌಮ ಪರಿಮಳ ಗ್ರಂಥಕರ್ತ ಪರಮೋತ್ಸವಂ ಸರ್ವದುಃಖಧ್ವಂಸನಂ ಇಹ ಪರಸುಖ ಸಾಧನಸ್ಯ ಬೋಧನಂ ಪರಿಮಳ ಗ್ರಂಥ ಚಿಂತನಂ ಅಮೃತಸ್ಯೈವ ಪಾನಂ ಅಮೃತಸ್ಯೈವ ಪಾನಂ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ ಪರಿಮಳ ಗ್ರಂಥಕರ್ತ.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತಯೇ. ಪರಿಮಳ ಗ್ರಂಥದ ಚಿಂತನೆಯಲ್ಲಿ ಜ್ಞಾನದ ಪ್ರಭಾವದ ಬಗ್ಗೆ ಇವತ್ತೊಂದು ಒಳ್ಳೆಯ ಕಥೆಯನ್ನು ನಿಮ್ಮ ಮುಂದೆ ಹೇಳೋನಿದ್ದೀನಿ. ಈ ಕಥೆ ವಾಸ್ತವಿಕವಾಗಿ ಉಪನಿಷತ್ತಿನಲ್ಲಿ ಬರುತ್ತೆ ಕಥೆ. ಅದನ್ನು ನಾನು ಕಥಾರೂಪವಾಗಿ ಅಷ್ಟೇ ಇಲ್ಲಿ ಉಲ್ಲೇಖ ಮಾಡ್ತೇನೆ. ಒಬ್ಬ ಕ್ಷತ್ರಿಯ ರಾಜ ಇದ್ದ. ಅವನ ಹೆಸರು ಪೌತ್ರಾಯಣ. ತುಂಬ ಪ್ರಾಮಾಣಿಕ, ಸತ್ಯವಂತ, ನೀತಿವಂತ, ಎಲ್ಲದಕ್ಕಿಂತ ಹೆಚ್ಚಾಗಿ ಧರ್ಮನಿಷ್ಠ. ಧರ್ಮದಿಂದ ರಾಜ್ಯವನ್ನು ಪರಿಪಾಲನೆ ಮಾಡ್ತಾ ಇರ್ತಾನೆ. ಈ ಎಲ್ಲದರ ಜೊತೆಯಲ್ಲಿ ಜ್ಞಾನದ ಬಗ್ಗೆ ತುಂಬ ಒಲವು, ತುಂಬ ಜ್ಞಾನಿ ಕೂಡ. ಅವತ್ತೊಂದು ದಿನ ತನ್ನ ಅರಮನೆಯ ಮೇಲ್ಗಡೆ ಮಲಗಿದ್ದ, ತಂಪಾದ ಗಾಳಿಯಲ್ಲಿ ಮಲಗಿದ್ದ. ಎರಡು ಹಂಸ ಪಕ್ಷಿಗಳು ಅಲ್ಲಿ ಹಾರಿ ಹೋಗುವಂತಹ ಚಿತ್ರವನ್ನು ನೋಡ್ದ. ತನ್ನ ತಲೆಯ ಮೇಲೆ ಎರಡು ಹಂಸ ಪಕ್ಷಿಗಳು ಹಾರಿ ಹೋಗ್ತಾ ಇವೆ. ಆ ಹಾರಿ ಹೋಗುವ ಹಂಸ ಪಕ್ಷಿಗಳು ಪರಸ್ಪರ ಮಾತನಾಡಿಕೊಳ್ತಿವೆ. ಒಂದು ಹಂಸ ಪಕ್ಷಿ ಹೇಳ್ತು, ಇದು ಪೌತ್ರಾಯಣನು ಇಲ್ಲಿ ಮಲಗಿದಾನೆ, ಅವನ ತೇಜಸ್ಸು ಎಷ್ಟು ದಿವ್ಯವಾಗಿದೆ, ಇವನ ತೇಜಸ್ಸನ್ನು ದಾಟಬೇಡ, ಬಾ ನಾವು ಬೇರೆ ದಾರಿಯಲ್ಲಿ ಹೋಗೋಣ, ಆ ಕಡೆ ಹೋಗೋಣ ಬಾ ಅಂತ ಒಂದು ಹಂಸ ಪಕ್ಷಿ ಹೇಳುತ್ತೆ. ಇವನಿಗೆ ಪಕ್ಷಿಯ ಭಾಷೆ ಅರ್ಥ ಆಯಿತು, ತುಂಬ ಜ್ಞಾನಿ. ಆವಾಗ ಅದನ್ನು ಕೇಳಿಸಿಕೊಂಡ ಮತ್ತೊಂದು ಹಂಸ ಪಕ್ಷಿ ಉತ್ತರ ಕೊಡ್ತು, ಹೇ ಇವನೆಂಥ ಜ್ಞಾನಿ, ರೈಕ್ವ ಮುನಿಯ ಜ್ಞಾನದ ಮುಂದೆ ಇವನ ಜ್ಞಾನ ತುಂಬ ಅಲ್ಪ, ಅವನ ತೇಜಸ್ಸಿನ ಮುಂದೆ ಇವನದ್ದೇನು ತೇಜಸ್ಸು ಅಂತ ಮತ್ತೊಂದು ಹಂಸ ಪಕ್ಷಿ ಹೇಳ್ತು.
ಇವನಿಗೆ ರೋಮಾಂಚನ ಆಯಿತು. ಮಲಗಿದವನು ಎದ್ದು ಕುಳಿತ. ಯಾರದು ರೈಕ್ವ ಮುನಿ? ಯಾರಷ್ಟು ಈ ಪಕ್ಷಿಗಳು ಕೂಡ ವರ್ಣನೆ ಮಾಡುವಷ್ಟು ದಿವ್ಯಜ್ಞಾನ ರೈಕ್ವ ಮುನಿಯಲ್ಲಿ ಏನಿದೆ? ನಾನು ಈಗಿಂದೀಗಲೇ ಹೊರಡಬೇಕು, ಮೊಟ್ಟ ಮೊದಲು ಆ ರೈಕ್ವ ಮುನಿಯನ್ನು ನಾನು ನೋಡಬೇಕು ಅಂತ ರಾತ್ರಿಯೆಲ್ಲ ಜಾಗರ ಮಾಡಿದ. ನಿದ್ದೆ ಬರಲಿಲ್ಲ ಆ ಪಕ್ಷಿಗಳ ಮಾತನ್ನು ಕೇಳಿ. ಮರುದಿವಸವೇ ಸಾರಥಿಗೆ ಆಜ್ಞೆಯನ್ನು ಮಾಡ್ತ, ಆ ರೈಕ್ವ ಮುನಿ ಎಲ್ಲಿದ್ದರೂ ಕೂಡ ಹುಡುಕಿಕೊಂಡು ಬರಬೇಕು ಅಂತ. ಸಾರಥಿ ರಾಜನ ಅಪ್ಪಣೆಯಂತೆ ರೈಕ್ವ ಮುನಿಯನ್ನು ಹುಡುಕಿಕೊಂಡು ಬಂದ. ಸಾರಥಿಯ ಜೊತೆಯಲ್ಲಿ ರಾಜ ಹೊರಟ. ರೈಕ್ವ ಮುನಿಯನ್ನು ಸಂದರ್ಶನ ಮಾಡ್ದ. ಇಲ್ಲೊಂದು ಒಳ್ಳೆಯ ಚಿತ್ರ, ನಾನು ನಿಮಗೊಂದು ಚಿತ್ರವನ್ನು ಹೇಳ್ತೀನಿ, ಅದನ್ನು ಮನಸ್ಸಿನಲ್ಲಿ ತಂದ್ಕೊಳ್ಳಿ. ಒಂದು ಎತ್ತಿನ ಗಾಡಿ, ಅದರ ಕೆಳಗಡೆ ತಲೆ ಕೆದರಿಕೊಂಡು ಹರಿದ ಬಟ್ಟೆಯಲ್ಲಿ ಒಣಗಿದ ಶರೀರದಿಂದ ಕುಳಿತಿರುವ ಒಬ್ಬ ವ್ಯಕ್ತಿ, ಅವನೇ ರೈಕ್ವ ಮುನಿ. ಸಾರಥಿ ಇವನೇ ರೈಕ್ವ ಮುನಿ ಅಂತ ರಾಜನಿಗೆ ತೋರಿಸ್ದ. ರಾಜ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ದ. ಅಳುತ್ತಾ ಅಳುತ್ತಾ ತನ್ನ ದುಃಖವನ್ನು ತೋಡಿಕೊಂಡ, ನನಗೆ ಜ್ಞಾನವನ್ನು ಉಪದೇಶ ಮಾಡಿ ಅಂತ. ಆಗ ರೈಕ್ವ ಮುನಿಗಳು ಪೌತ್ರಾಯಣನಿಗೆ ದಿವ್ಯ ಜ್ಞಾನವನ್ನು ಉಪದೇಶ ಮಾಡ್ತಾರೆ. ಅದಕ್ಕಿಂತ ಮೊದಲು ಒಂದಿಷ್ಟು ಸಂವಾದಗಳೆಲ್ಲ ನಡೆಯುತ್ತೆ. ಪುನಃ ಪುನಃ ರಾಜ ರೈಕ್ವ ಮುನಿಯನ್ನು ಪ್ರಾರ್ಥಿಸಿದಾಗ ಆತ್ಯಂತಿಕವಾಗಿ ಇಲ್ಲಿಯ ತನಕ ಯಾರಿಗೂ ಹಾಗೆಲ್ಲ ಉಪದೇಶ ಮಾಡುವಂಥವರಲ್ಲ ಅವರು ರೈಕ್ವ ಮುನಿಗಳು. ರಾಜನಿಗೆ ಉಪದೇಶ ಮಾಡ್ತಾರೆ, ಪೌತ್ರಾಯಣ ರಾಜನಿಗೆ. ಇದೊಂದು ಕಥೆ ಬರುತ್ತೆ, ವೇದದಲ್ಲಿ ಬರುವಂಥ ಇದೊಂದು ಕಥೆ. ಯಾಕೆ ಇದನ್ನು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದರೆ, ಜ್ಞಾನಿಗಳು ಹೇಗೆ ಇರ್ತಾರೆ, ನಮ್ಮ ಒಳ್ಳೆಯ ಸುಂದರ ವೇಷ, ದೊಡ್ಡ ಅಂತಸ್ತು, ದೊಡ್ಡ ಸಾಮ್ರಾಜ್ಯ, ಸುತ್ತಮುತ್ತಲು ಶಿಷ್ಯಂದಿರು, ಬೇಕಾದಷ್ಟು ಹಣ, ಒಳ್ಳೆ ಮನೆ, ಇಂಥವರಲ್ಲಿ ಜ್ಞಾನ ಇರಲ್ಲ ರೀ. ಜ್ಞಾನ ಇರುತ್ತೆ, ಸಾಧನೆ ಇರಲ್ಲ, ಅದರ ಅನುಷ್ಠಾನ ಇರಲ್ಲ ಅಂತ. ಅನುಷ್ಠಾನ ಇರುವುದು ಇಂಥವರಲ್ಲಿ, ರೈಕ್ವ ಮುನಿಯಲ್ಲಿ ಏನೂ ಇಲ್ಲ.
ತುಂಬ ಒಬ್ಬ ಕಡು ಬಡವ, ಅವನಕ್ಕಿಂತ ದೊಡ್ಡ ಬಡವ ಮತ್ತೊಬ್ಬ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಬಡತನ, ಮುಖ ಎತ್ತಿದ್ರೆ ಕಣ್ಣು ಬಿಟ್ಟು ನೋಡಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಬ್ರಹ್ಮ ತೇಜಸ್ಸು. ಆ ಜ್ಞಾನ, ಆ ತೇಜಸ್ಸು ಬೇರೆ ಎಲ್ಲೂ ಕೂಡ ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ ನಮ್ಮಿಂದ. ಇಂಥ ಜ್ಞಾನಿಗಳನ್ನು ಗುರುತಿಸಿ ಅವರ ಶುಶ್ರೂಷೆಯನ್ನು ಮಾಡಿ ನಾವು ಅವರ ಸಂಘ ಆಯಿತು ಅಂದರೆ ನಮ್ಮ ಜೀವನ ಸಾರ್ಥಕ, ನಾವು ಗೆದ್ದಂತೆ. ಜ್ಞಾನಿಗಳು ಒಂದು ಮಾತಾಡಿದ್ರೆ ಅವರಿಗೆ ಬೇಕಾದಷ್ಟು ಸಂಪತ್ತು ಸಿಕ್ಬಿಡುತ್ತೆ, ಲಕ್ಷ ಕೋಟಿ ರೂಪಾಯಿ ಸಿಕ್ಬಿಡುತ್ತೆ. ಆ ಒಂದು ಮಾತನ್ನು ಅವ್ರು ಆಡಲ್ಲ ಹಣಕ್ಕೋಸ್ಕರ. ಅವರು ಬಡತನದಲ್ಲೇ ಇರ್ತಾರೆ. ಯಾಕೆ ತುಂಬ ಮುಂದೆ ಹೋಗ್ತೀರಾ? ರಾಘವೇಂದ್ರ ಸ್ವಾಮಿಗಳ ಚರಿತ್ರೆಯನ್ನು ನೋಡಿ, ಎಂಥ ಪಾಂಡಿತ್ಯ, ವೀಣೆಯಲ್ಲಿ ತುಂಬ ಪ್ರವೀಣರು. ಅವರು ಒಂದು ವೀಣೆ ಕಚೇರಿ ಕೊಟ್ಬಿಟ್ರೆ ಅವ್ರ ಬಡತನ ಎಲ್ಲ ಹೋಗ್ಬಿಡ್ತಿತ್ತು. ಅಥವಾ ತಮ್ಮಲ್ಲಿರುವ ಜ್ಞಾನವನ್ನು ಇನ್ನೊಬ್ಬರಿಗೆ ರಾಜನ ಆಸ್ಥಾನದಲ್ಲೋ ಎಲ್ಲೋ ಅದನ್ನು ಉಪಯೋಗಿಸಿದ್ರೂ ಕೂಡ ಬೇಕಾದಷ್ಟು ದುಡ್ಡು ಬರ್ತಿತ್ತು. ಬೇಡ ಅಂತ ಯಾವ ವಿದ್ಯೆಯನ್ನು ಉಪಯೋಗಿಸ್ಕೊಳ್ಳಿಲ್ಲ, ಕಡು ಬಡತನವನ್ನು ಅನುಸರಿಸಿದ್ರು. 15 ದಿನಕ್ಕೆ ಒಮ್ಮೆ ಊಟ ಮಾಡುವಷ್ಟು ಊಟ ಸಿಗ್ತಿರ್ಲಿಲ್ವಂತೆ, ಅಷ್ಟು ಬಡತನ. ಊಟ ಮಾಡಲಿಕ್ಕೂ ಗತಿ ಇಲ್ಲ, ಮನೆ ಇಲ್ಲ, ಮಕ್ಕಳೆಲ್ಲ ಸಣ್ಣವರು, ಅಂಥ ಸ್ಥಿತಿ, ಎಂಥ ಬಡತನ, ಕಣ್ಣಲ್ಲಿ ನೀರು ಬರುತ್ತೆ, ಅಂಥ ಬಡತನವನ್ನು ಅನುಭವಿಸಿದ್ರು. ಯಾಕೆ ಅಂತಂದರೆ, ಒಂದು ವೇಳೆ ನಾವು ಕಲಿತಿರುವಂತಹ ವಿದ್ಯೆಯನ್ನು ನಮ್ಮ ಹೊಟ್ಟೆ ತುಂಬುವುದಕ್ಕೋಸ್ಕರ ನಾವು ಪ್ರಯೋಗ ಮಾಡಿದ್ರೆ ಶಕ್ತಿಯೆಲ್ಲ ಹೋಗ್ಬಿಡುತ್ತೆ, ಅದರ ಶಕ್ತಿನೇ ಇರಲ್ಲ. ಅದು ಸುಮ್ಮನೆ ಚರಟ ಅಷ್ಟೆ. ತೆಂಗಿನಕಾಯಲ್ಲಿ ಇರುವಂತಹ ಎಲ್ಲ ಹಾಲನ್ನು ಹಿಂಡಿ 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 ಆ ಚರಟ ಹೇಗಿರುತ್ತೋ ಅದರಿಂದ ಏನು ರುಚಿ ಇರುತ್ತೆ, ಹಾಗೆ ಇದು ಕೂಡ ಒಂದು ಚರಟ. ಅಂದರೆ ಆ ವ್ಯಕ್ತಿಗಳು ಕೇವಲ ಚರಟ, ಅಂತಹ ಓದಿದವರು ವೇಸ್ಟ್, ಏನೂ ಉಪಯೋಗ ಆಗೋದಿಲ್ಲ ಅಂತ ಹೇಳುತ್ತೆ ಶಾಸ್ತ್ರ. ಯಾಕೆ ಅಂದರೆ ಅವರು ಓದಿದ್ದೆಲ್ಲ ಯಾಕೆ? ತಾವು ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೋಸ್ಕರ ಓದಿದ್ರು ಅಷ್ಟೇ, ದೇವರ ಕಡೆ ಹೋಗಲಿಕ್ಕೆ ಆಗಲಿಲ್ಲ ಅವ್ರ ಕೈಯಲ್ಲಿ. ಆದ್ದರಿಂದ ನಾವು ಎಂತಹವರ ಸಹವಾಸವನ್ನು ಮಾಡಬೇಕು ಅಂದರೆ, ಜ್ಞಾನಿಗಳ ಸಹವಾಸ ಅಂತ ಸುಮ್ಮನೆ ಹೇಳೋದು ಸುಳ್ಳದು.
ಸಾಧನಾನುಷ್ಠಾನವುಳ್ಳವರ ಸಹವಾಸವನ್ನು ಮಾಡಬೇಕು. ಜ್ಞಾನ ಎಲ್ರಿಗೂ ಬರುತ್ತೆ. ಇವತ್ತಿನ ದಿನ ಹೇಗೇಗೋ ಯೂನಿವರ್ಸಿಟಿಲಿ ಹೇಗೇಗೋ ಇದ್ದು ಜ್ಞಾನವನ್ನು ಪಡೆದುಕೊಂಡವ್ರು ಹೇಗಿದ್ದಾರೆ? ತಿಂಗಳಿಗೆ 1-1.5 ಲಕ್ಷ ಸಂಬಳ ಬರುತ್ತೆ. ಪ್ಯಾಂಟು ಶರ್ಟ್ ಹಾಕ್ಕೊಂಡು ವೇದ ಪಾಠ ಮಾಡ್ತಾರೆ, ವೇದಾರ್ಥವನ್ನು ಹೇಳ್ತಾರೆ, ನಮಗೆಲ್ರಿಗೂ ಅಂತ ಚೆನ್ನಾಗೇ ತಿಳ್ಕೊಂಡಿರ್ತಾರೆ, ಎಲ್ಲ ಮಾಡ್ತಾರೆ, ಸ್ಯಾಲ್ರಿ ತೊಗೊಳ್ತಾರೆ, ಹೊಟ್ಟೆ ತುಂಬ ಇರ್ತಾರೆ. ಅವರು ಜ್ಞಾನಿಗಳಲ್ವೇನೋ? ಜ್ಞಾನಿಗಳೇ. ಆದರೆ ಏನು ಮಾಡೋದು, ಅದು ಉಪಯೋಗ ಇಲ್ಲ. ದೇವರು ಮೆಚ್ಚಲ್ಲ. ದೇವರು ಮೆಚ್ಚೋದು ನಾವು ಓದಿದ ಜ್ಞಾನವನ್ನು ಅನುಷ್ಠಾನಕ್ಕೆ ತಗೊಳ್ಬೇಕು. ಮೊಟ್ಟ ಮೊದಲು ಹಣದ ಆಸೆ ಬಿಡಬೇಕು. ಹಣದ ಆಸೆ ಬಿಟ್ಟ ಮೇಲೆ ಎಲ್ಲ ಧರ್ಮವನ್ನು ಆಚರಣೆ ಮಾಡ್ದಂತೆ. ಭ್ರಷ್ಟಾಚಾರ ಆಗಲ್ಲ, ಸುಳ್ಳು ಹೇಳೋ ಪರಿಸ್ಥಿತಿ ಬರಲ್ಲ, ಇನ್ನು ಕಾಮಕ್ರೋಧಗಳಿಗೆ ಅವಕಾಶವೇ ಇಲ್ಲ. ಎಲ್ಲಿಯ ತನಕ ನಾವು ಈ ಆಸೆನ ಬಿಡೋದಿಲ್ವೋ ಅಲ್ಲಿಯ ತನಕ ನಮಗೆ ವಿದ್ಯೆ ಒಲಿಯಲ್ಲ, ವಿದ್ಯೆ ರಕ್ತಗತ್ತಲ್ಲ. ಈ ಎಲ್ಲ ವಿಷಯವನ್ನು ಕೂಡ ಇದೇ ಪರಿಮಳ ಗ್ರಂಥದ ವ್ಯಾಖ್ಯೆಗಳಲ್ಲಿದೆ. ಅದನ್ನೇ ನಾನಿಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಈ ವಿಚಾರದಿಂದ ಭಗವಂತ ಸಂಪ್ರೀತನಾಗಲಿ, ನಮಗೂ ಅಂಥ ಅನುಷ್ಠಾನ ಭಾಗ್ಯವನ್ನು ನೀಡಲಿ ಎಂಬುದಾಗಿ ಪ್ರಾರ್ಥನೆಯನ್ನಷ್ಟೇ ಸಲ್ಲಿಸೋಣ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣಪತಿನೇರಿತಃ ಯದವೋಚಮಹಂ ತೇನ ಪ್ರೀಯತಾಂ ಕಮಲಾಲಯಃ. ಶ್ರೀಕೃಷ್ಣಾರ್ಪಣಮಸ್ತು.